ಹಾಯ್ ಎಲ್ಲ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರಾಗಿದ್ದೀನಿ, ಚೆನ್ನಾಗಿದ್ದೀನಿ, ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ ಅಂದ್ಕೊಂಡು ಆ್ಯಸ್ ಯೂಶುವಲ್ ಡೈಲಾಗ್ ಹೊಡ್ಕೊಂಡು ಹೊರಡೋಣ ಬನ್ನಿ. ಎಲ್ಲಿಗೆ ಹೊರಡ್ತಾ ಇದ್ದೀನಿ ಹೇಳ್ಕೊಂಡು ಹೋಗ್ತೀನಿ. ಅದಕ್ಕಿಂತ ಮುಂಚೆ ಏನು ಗೊತ್ತಾ, ನಾವು ಮನುಷ್ಯರಾಗಿ ಹುಟ್ಟಿದ ಮೇಲೆ ಕೆಲವೊಂದು ಮಾತನ್ನು ಕೊಡಬಾರ್ದಂತೆ, ಕೊಟ್ಟ ಮೇಲೆ ಮಾತಿಗೆ ತಕ್ಕನಾಗೆ ನಡಿಬೇಕಂತೆ. ಆ ನಡೀಲಿಲ್ಲ ಅಂದರೆ ಹೇಗೆ ನಾವು ಚಿಂದಿ ಚಿತ್ರಾನ್ನ ಹಾಕ್ತೀವಿ ಅಂತ ಇವತ್ತಿನ ವಿಡಿಯೋ ನಿಮಗೆ ಏನು ಪ್ರತ್ಯಕ್ಷ ಸಾಕ್ಷಿ. ಕರೆಕ್ಟಾ? ವರ್ಡ್ಸು ಕೆಲವೊಂದು ಸಲ ಹಂಗೆ ಹಿಂಗೆ ಹೋಗ್ತವೆ, ಆದರೂ ಅಡ್ಜಸ್ಟ್ ಮಾಡ್ಕೊಳ್ಳಿ, ಪರವಾಗಿಲ್ಲ, ನಾನೇ ಅಲ್ವಾ, ಗೊತ್ತಲ್ವ ನಮ್ಮ ಬಗ್ಗೆ. ಹೌದು, ನಾನಿಲ್ಲಿ ಹರಿಬರಿಯಲ್ಲಿ ರೆಡಿ ಆಗ್ತಿದ್ದೀನಿ ಅಂತ ಏನಿಲ್ಲ, ಆರಾಮಾಗಿ ರೆಡಿಯಾಗೋಣ ಅಂತ ಹೋಗ್ತಿದ್ದೀನಿ. ಆದರೂ ಸಮಯ ಸಂದರ್ಭ ನನ್ನನ್ನು ಸ್ವಲ್ಪ ಹರಿಬರಿ ಮಾಡ್ತಾ ಇದೆ. ಯಾಕೆ ಅಂದರೆ ಆಚೆ ಹೊರಡ್ತಾ ಇದ್ದೀನಿ, ಅದಕ್ಕೋಸ್ಕರ ಅಲ್ವಾ. ಆಚೆ ಹೊರಟ್ರೇ ಈ ಹರಿಬರಿ, ಇಲ್ಲ ಅಂದರೆ ಆರಾಮಾಗಿ ರೆಡಿ ಆಗ್ಬೋದು ಅಲ್ವಾ. ಅದು ಇದು ಮೆತ್ಕೊತ ಇಲ್ಲ, ಏನು ಮೆತ್ಕೊತ ಇಲ್ಲ, ಹಾಕೋದೇ ಒಂದೇ ಒಂದು ಕ್ರೀಮು, ಅದನ್ನಾರು ಹಾಕ್ಕೋಬೇಕಲ್ವಾ. ಹೆಣ್ಮಕ್ಳು ಅಂದರೆ ಬರೀ ಮೇಕಪ್ಪು ಅಂತೀರ, ಚಾನ್ಸೇ ಇಲ್ಲ. ನಾನಂತೂ ಯಾವ ಮೇಕಪ್ಪು ಹಾಕ್ಕೊಳಲ್ಲ, ಒಂದು ಕ್ರೀಮ್ ಹಾಕ್ಕೊಂಡ್ರೆ ಅದೇ ನನಗೆ ಮೇಕಪ್ಪು ಅಲ್ವಾ. ಹಾಗೆ ಇಲ್ಲಿ ನಾವು ಎರಡು ವಾಚ್ ಇಟ್ಕೊಂಡು ಇದಾ ಕಳ್ಳ ಅದಾ ಕಳ್ಳ, ಇದಾ ಕಳ್ಳ ಅದಾ ಕಳ್ಳ ಅಂತ ಶೋ ಹೊಡಿತಿದ್ದೀನಿ. ಯಾವುದೇ ಹಾಕ್ಕೊಂಡ್ರು ಫಸ್ಟು ಟೈಮ್ ಖರಾಬಾಗಿರಬಾರ್ದು ನಮ್ಮದು, ಟೈಮ್ ಸೂಪರಾಗಿದ್ದಾಗಲೇ ವಾಚ್ ಕೂಡ ಸೂಪರಾಗಿರೋದು ಅಲ್ವಾ. ಹಂಗೆ ಹಿಂಗೆ ನಮ್ಮ ಮನೇಲಿ ಟೈಮ್ ಆಯಿತು ಟೈಮ್ ಆಯಿತು ಅಂತ ಬಾಯಿ ಬಿಡ್ಕೊತಿದ್ರೆ ನಾವಿಲ್ಲಿ ಚಿಲ್ಲಾಗಿ ರೆಡಿ ಆಗ್ತಾಯಿದ್ದೀವಿ, ಬಂದೆ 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 ಅಂತ. ಹಾಗೆ ಇದು ಏನು ಬಳೆ ಅಲ್ಲ, ಕಿವಿ ಬಾಲೆ ಅಂತ ಹೇಳ್ಬೋದು. ಸ್ಟೈಲು ಎಲ್ಲ ಏನು ಮಾಡೋಕ್ಕಾಗಲ್ಲ, ಸ್ಟೈಲು ಅಲ್ವಾ. ಹಾಗೆ ರೆಡಿಯಾಗಿ ಆರಾಮಾಗಿ ಆಚೆ ಎಲ್ಲ ಏನು ಮಾಡ್ತಾವೆ ಅಂತ ನಿಧಾನಕ್ಕೆ ಬರ್ತಾ ಇದ್ದೀವಿ. ನನ್ನ ಮಗ ಇಲ್ಲಿ ಇಷ್ಟೊತ್ತು ಮಾಡಿದ್ರಾ ನೋಡಿ, ಫುಲ್ಲು ಪಪ್ಪ ಅಲ್ಲಿ ಕರಿತಾ ಇದ್ದೆ ಹಂಗೆ ಹಿಂಗೆ ಅಂತಿದ್ದ. ಏ ಕಂಡಿದ್ದೀನಿ ಬರಲ್ಲ ಹೋಗೋಣ ಅಂತ ಅವನ್ನ ಕರ್ಕೊಂಡು ನನ್ನ ಶೂ ಉಲ್ಟಾ ಪಲ್ಟಾ ಆಗಿರುವ ಶೂವನ್ನು ಕಾಲಿಗೆ ಹಾಕಿಕೊಂಡು ಹೊರಡುವ ಸಮಯದಲ್ಲಿ ನಾವು ಆಚೆ ಬಂದು ನಿಂತಿದ್ದೀವಿ. ಏನಂದರೆ ಊರಿಗೆ ಮುಂಚೆ ಆಚೆ ಬರೋದೇ ನಾನು, ಎಲ್ಲರೂ ಕರೀತಾರಷ್ಟೇ. ಹೆಂಗೆ ಹೇಳ್ತಿದ್ದೀನಿ ಅಂದರೆ ಇಲ್ಲಿ ನೋಡಿ, ನಮ್ಮ ಲಿಫ್ಟು ಬಂದು ಒಂದು ನಿಮಿಷ ಆಗಿದೆ. ಇವೆಲ್ಲ ಇನ್ನೂ ಶೂ ಹುಡುಕ್ಲಾ, ಚಪ್ಪಲಿ ಹುಡುಕ್ಲಾ, ನೀರು ಹುಡುಕ್ಲಾ, ಅದು ಹುಡುಕ್ಲಾ, ಇದು ಹುಡುಕ್ಲಾ ಅಂತ ಹುಡುಕ್ತಾ ಇದ್ದಾರೆ. ಇಲ್ಲಿ ಆದರೂ ನಾವು ಫಸ್ಟೇ ಬಂದು ಲಿಫ್ಟನ್ನು ಆನ್ ಮಾಡ್ಕೊಂಡು ಕಾಯ್ತಾ ಇದ್ದೀವಿ. ಯಾರು ಬಂದಿಲ್ಲ, ಬಡ್ಡೆ ತಗೋ ಅಂತ ಹೇಳ್ಬೋದು ಅಲ್ವಾ. ಹೌದು, ಇವಾಗ ವೀಕೆಂಡ್ ಆಗಿರೋದ್ರಿಂದ ನಾವು ಸ್ವಲ್ಪ ಹೊರಗಡೆ ಏನೇನೋ ಕೆಲಸಗಳಿದ್ದು ಅದೆಲ್ಲ ಮುಗಿಸ್ಕೊಂಬರೋಣ ಅಂತ ಫ್ಯಾಮಿಲಿ ಸಮೇತ, ಕುಟುಂಬ ಸಮೇತರಾಗಿ ಆಚೆ ಬಂದಿದ್ದೀವಿ. ಅಲ್ಲಿ ಸ್ವಲ್ಪ ಏನು ಡೆಂಟಲ್ದು ಸ್ವಲ್ಪ ಕೆಲಸ ಇತ್ತು, ಹೋದ್ವಿ. ಅಲ್ಲಾದ ಮೇಲೆ ನನ್ನ ಮಗ ನನಗೆ ಏನು ಪೈನಾಪಲ್ ಬೇಕು, ಅದು ಬೇಕು, ಇದು ಬೇಕು ಅಂತಿದ್ದ, ಕೊಡಿಸಿ ಅಂತ ಹೇಳ್ತಿದ್ದ. ಸರಿ, ಏನು ಈ ಚಿಲ್ಟೆ ಕೇಳ್ತಾ ಇದೆ, ಕೊಡ್ಸೋಣ ಅಂತ ನಾವು ಕೂಡ ಆ ಕಡೆಗೆ ಪಯಣ ಬೆಳೆಸುತ್ತಿದ್ದೇವೆ. ಆ ಕಡೆಗೆ ಅಂದರೆ ಅಲ್ಲೊಂದು ಪಪ್ಪಾಯ ಕಟ್ ಮಾಡಿ, ಅಲ್ಲ ಏನಂತಾರೆ ಅದು, ಪೈನಾಪಲ್ ಕಟ್ ಮಾಡೋ ಜಾಗಕ್ಕೆ ನಾವು ಬಂದೆವು. ಪಪ್ಪಾಯ ಅಲ್ಲ, ಪೈನಾಪಲ್, ಓಕೆನಾ. ಅದನ್ನು ಕಟ್ ಮಾಡಿಸ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಹಾಕಿಸ್ಕೊಂಡು ನಾವು ಕೂಡ ತಿನ್ಕೊಂಡು ನನ್ನ ಪಾಪುಗೂ ಕೂಡ ಕೊಡ್ಕೊಂಡು, ಪಾಪು ಅಂದರೆ ಚಿಕ್ಕ ಪಾಪು ಏನಲ್ಲ, ಒಂಚೂರು ದೊಡ್ಡದೆಯಾ, ಆದರೂ ಮಕ್ಕಳಿಗೆ ಏನೋ ತಾಯಿಗೆ ಮಕ್ಕಳು ಎಷ್ಟೇ ದೊಡ್ಡವರಾದ್ರೂ ಕೂಡ ಏನಂತಾರೆ, ಚಿಕ್ಕ ಪಾಪು ಅಲ್ವಾ? ವರ್ಡ್ಸ್ಗಳು ಇವತ್ತು ಉಲ್ಟಂ ಪಲ್ಟ ಆಗ್ತಿದ್ದಾವೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತೆ ಕುತ್ಕೊಂಡು ಎಡಿಟ್ ಮಾಡೋದು ಯಾರು? ನನಗೆಂತೂ ತಲೆ ಕೆಟ್ಟೋಗುತ್ತೆ, ಮತ್ತೆ ಹಿಂದೆ ಹೋಗಲ್ಲ. ಇರೋದು ಮಾತನ್ನೇ ನೀವು ಕೇಳಿಸ್ಕೊಂಡು ಎಂಜಾಯ್ ಮಾಡಿ, ಓಕೆನಾ? ಅಲ್ಲಿ ಮಡಕೆಗಳನ್ನು ತೋರಿಸ್ತಿದ್ದೀನಿ, ಎಷ್ಟು ಚೆನ್ನಾಗಿಟ್ಟಿದ್ದಾರೆ ಅಂತ ಅಲ್ವಾ? ಇಲ್ಲಿ ರೋಡ್ ತೋರಿಸ್ತಿದ್ದೀನಿ, ಎಷ್ಟು ಚೆನ್ನಾಗಿದೆ ಅಂತಲ್ಲ, ಸುಮ್ಮನೆ ಹಂಗೆ ತೋರಿಸ್ಕೊಂಡು ಹೋಗ್ತಾ ಇದ್ದೀನಿ. ವಿಡಿಯೋದಲ್ಲಿ ನಾವು ಪಯಣ ಮಾಡ್ತಿದ್ದೀವಿ ಅಂತ ತೋರಿಸ್ಬೇಕಲ್ಲ, ಅದಕ್ಕಾಗಿ. ಓಕೆ, ಅಲ್ಲಿ ಇಲ್ಲಿ ಕೆಲಸ ಮುಗಿಸ್ಮೇಲೆ ಹೆಣ್ಮಕ್ಳು ಬಿಡ್ತೀವ ನಾವು? ಶಾಪಿಂಗ್, ಹೌದು, ಶಾಪಿಂಗ್ ಮಾಡ್ತಿಲ್ಲ ಅಂದರೆ ಬಿಡ್ತೀವ? ಸ್ವಲ್ಪ ಕೆಲವೊಂದು ಬಟ್ಟೆ ಬರೀ ತಗೋಬೇಕಾಗಿತ್ತು, ಅದಕ್ಕಾಗಿ ನಾವು ಶಾಪಿಂಗ್ ಅಂತ ಹೆಸರೆತ್ಕೊಂಡು ಬಂದಿದ್ದೀವಿ. ಅಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, 1 ಅವರು ನನ್ನ ಮನೆ ಮಕ್ಕಳು ಫ್ಯಾಮಿಲಿಗೆಲ್ಲ ತಲೆ ತಿಂದು ಅಲ್ಪ ಸ್ವಲ್ಪ ಬಟ್ಟೆ ಅಂತ ಹೇಳಲ್ಲ, ಎಲ್ಲರಿಗೂ ಸ್ವಲ್ಪ ಬಟ್ಟೆ ಎಲ್ಲ ಶಾಪಿಂಗ್ ಮಾಡಿ ಅದಕ್ಕೆಲ್ಲ. ಅಂದರೆ ಇದು ಮುನ್ನಾರ್ಗೋದ್ನಲ್ಲ, ಅದಕ್ಕಿಂತ ಮುಂಚೆ ವಿಡಿಯೋ. ಸೊ ಶಾಪಿಂಗ್ ಯಾಕೆ ಮಾಡಿದ್ದೀನಿ ಅಂತ ನಿಮಗೆ ಅರ್ಥ ಆಗಿರುತ್ತೆ ಅಲ್ವಾ? ಹಳೆ ವಿಡಿಯೋನ ಇವಾಗ ಕುತ್ಕೊಂಡು ಎಡಿಟ್ ಮಾಡ್ತಾಯಿದ್ದೀವಿ. ವಾ ವಾ, ಸೂಪರ್ ಅಲ್ವಾ? ಹೌದು, ಹೆಂಗೆ ನಾವು ಶಾಪಿಂಗ್ ಮುಗಿಸ್ಕೊಂಡು ಅಲ್ಲಿ ಅವೆರಡು ಮುಂದೆ ಹೋಗ್ತಿದ್ದೇವೆ, ನಾವಿಬ್ಬರು ತರಲೆ ಮಾಡ್ಕೊಂಡು ಹಿಂದೆ ಬರ್ತಾಯಿದ್ವಿ. ಹೆಂಗೆ ನಾವು ಆಟ ಆಡ್ಕೊಂಡು ಸುತ್ಕೊಂಡು ಹೋಗ್ತಾಯಿದ್ವಿ. ಅವರಿಬ್ಬರು ಹೊಟ್ಟೆ ಬೇಗ ಬಾರಲೇ ಅಂತಂದ್ರೂ ನಾವು ತಲೆ ಕೆಡಿಸ್ಕೊಂತೆಲ್ಲ ಚಿಲ್ಲಾಗಿ ಆಟ ಆಡ್ಕೊಂಡು ಹೋಗ್ತಾಯಿದ್ದೀವಿ. ಇದು ನಮ್ಮ ಕತೆ, ಏನು ಮಾಡೋದು, ನಾವು ಇರೋದೇ ಹೀಗೆ. ಫೈನಲಿ ನಾವು ಬಂದೆವು ಹೋಟೆಲಿಗೆ. ಇಲ್ಲಿ ಪಾಸ್ತಾ ಗೀಸ್ತಾ ಅಂತ ನಮ್ಮನೆ ಮಕ್ಕಳು ತಿಂತಾವೆ. ನನಗೆ ಪಾಸ್ತಾ ಎಲ್ಲ ಇಷ್ಟ ಇಲ್ಲ. ಸೊ ನಾವ್ಯಾರು ಹೇಳಿ, ಬಿರಿಯಾನಿ, ಬಿರಿಯಾನಿ ರೈಸು, ಬಿರಿಯಾನಿ ಪೀಸು ನಮಗೆ ಫೇವ್ರೆಟ್ಟು, ನಿಮಗೆಲ್ಲ ಗೊತ್ತಿರೋ ವಿಷಯ ಅಲ್ವಾ? ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಫೈನಲಿ ಹೋಗಿ ಇವಾಗ ದಬಾಕೊಳೋದೊಂದೇ ಕೆಲಸ. ಅಂದರೆ ಮಧ್ಯಾಹ್ನ ಒಂದು 2 ಗಂಟೆ ಆಗಿತ್ತು, ಓಕೆನಾ? ಹೊರಟ್ಬಿಡೋಣ ಮನೆಗೆ ಹೋಗ್ಬಿಟ್ಟು ಸ್ವಲ್ಪ ನಿದ್ದೆ ಮಾಡೋಣ ಅಂತ ಪ್ಲ್ಯಾನ್ ಹಾಕ್ಕೊಂಡು ಬರ್ತಾಯಿದ್ದೆ. ಅದಾದ ಮೇಲೆ ನನ್ನ ಹಣೆ ಬರಹ ಎಷ್ಟು ಕೆಟ್ಟದಾಗಿರುತ್ತೆ, ಈ ನನ್ನ ಮಗನ ಜೊತೆ ಏನು ಒಂದು ಕಮಿಟ್ಮೆಂಟ್ ಮಾಡ್ಕೊಂಡಿದ್ದು ನಾನು ಯಾವ ರೇಂಜಿಗೆ ತಗಲಾಕೊಂಡೆ ಅಂತ ನಿಮಗೆ ಹೇಳ್ಕೊಂಡು ಹೋಗ್ತೀನಿ ಬನ್ನಿ. ಮನೆಗೆ ಬರೋ ಹೊತ್ತಿಗೆ ಒಂದು 3, 3:30 ಆಗೋಗಿತ್ತು. ನಾನು ಆರಾಮಾಗಿ ಬರ್ತಾಯಿದ್ದೀನಿ. ಹೋಗ್ಬಿಟ್ಟು ಒಂದು 2 ಅವರ್ ಸರಿಗೆ ನಿದ್ದೆ ಮಾಡಿಬಿಡ್ತೀನಿ, ಸೂಪರಾಗಿ ಮಲಗೆದಳ್ತೀನಿ ಅಂತ ಫ್ಯಾಮಿಲಿ ಜೊತೆ ಬಂದೆ, ಓಕೆನಾ? ಈ ಏನೋ ಹೇಳ್ತಾರಲ್ಲ, ಮಾತು ಕೊಡಬಾರ್ದು, ಮಾತು ಕೊಟ್ಟ ಮೇಲೆ ಅದನ್ನು ನಡೆಸ್ಕೊಡ್ಬೇಕು ಅಂತಾರಲ್ಲ, ಆ ಕತೆ ಯಾಕೆ ಅಂತ ಹೇಳ್ತೀನಿ ಬನ್ನಿ. ನಾನು ನನ್ನ ಮಗನಿಗೆ ವೀಕ್ ಡೇಸಲ್ಲಿ ಒಂದು ಪ್ರಾಮಿಸ್ ಮಾಡಿದ್ದೆ. ಏನಂತ? ಈಜಾಡಲು ನಿನ್ನ ಕರ್ಕೊಂಡೋಗ್ತೀನಿ ಮಗನೇ, ಸೈಲೆಂಟಾಗಿ ಓದ್ಕೊಂಡು ಹೋಮ್ವರ್ಕ್ ಎಲ್ಲ ಮಾಡ್ಕೊ ಅಂತ ಹೇಳಿದ್ದೆ. ಅದ್ರ ಕತೆ ಏನಾಯಿತು ನೋಡಿ.
ಆದ್ರೂ ನೀವು ನಂಗೆ ಸ್ವಿಮ್ಮಿಂಗ್ ಕಲ್ಸಕ್ಕೆ ಹೋಗಲ್ಲ.
ಸ್ವಿಮ್ಮಿಂಗ್ ಹೋಗಿ ಏನು ಮಾಡ್ತೀಯಾ? ಈ ಇದೊಳ್ಳೆ ಸರಿ ಐತಲ್ಲ.
2 ಇಯರ್ಸ್ ಟ್ರಿಪ್ ಹೋಗಕ್ಕೆ ಬಿಡ್ತಾ ಇಲ್ಲ ನೀವು.
ಸ್ವಿಮ್ಮಿಂಗ್ ಹೋಗ್ಬಿಟ್ಟು ಆಮೇಲೆ 2 ಇಯರ್ಸ್ ಯಾಕೆ ಲಾಸ್ಟ್ ವೀಕ್ ಹೋದಲ್ಲ?
ಲಾಸ್ಟ್ ವೀಕ್ ನಾನು
ಟ್ರಿಪ್ಪಲ್ಲಿ ಹೋದಲ್ಲ?
ಟ್ರಿಪ್.
ಕರೆಕ್ಟಾಗಿ ಹೇಳು, ಎಷ್ಟು ವರ್ಷ ಆಯಿತು ಸ್ವಿಮ್ಮಿಂಗ್ ಹೋಗಿ ಅಂತ. ಆಯ್ತು, ಎದ್ದಳು, ರೆಡಿಯಾಗು.
ಎಲ್ಲಿಗೆ?
ಸ್ವಿಮ್ಮಿಂಗಿಗೆ.
ನೀವು ಬರ್ತಾ ಇದ್ದೀರಾ?
ಮೂತಿ ತೋರಿಸು. ನಾಚಿಕೆ ಆಗಲ್ವ ಹಿಂಗಳೋದಕ್ಕೆ? ಆ, ನಾಚಿಕೆ ಆಗಲ್ವೇ ನಾವು? ಏಯ್.
ನೀವು ಬರ್ತೀರಾ?
ನಾನು ಬರ್ತೀನಿ.
ಸ್ವಿಮ್ಮಿಂಗ್ಗ?
ಹ್ಞೂ.
ನೀವು ಬರ್ತೀರಾ ವಾಟರ್ ಒಳಗಡೆ?
ಹ್ಞೂ.
Let's go.
ಆಯಿತಾ, ನಿಮಗೆ ಚೆನ್ನಾಗಿ ಅರ್ಥ ಆಗಿರಬೇಕು ನನ್ನ ಸಿಚುವೇಶನ್ ಏನು ಅಂತ. ಆಯಿತಾ, ಜಸ್ಟ್ ಡ್ರೆಸ್ ಚೇಂಜ್ ಮಾಡಿ ಹೋಗಿಬಿಟ್ಟು ಬೆಡ್ ಇಟ್ಕೊಂಡಿದ್ದೆ ನಾನು. ನನ್ನ ಮಗ ಒಂದೆರಡು ರೌಂಡ್ ಸೈಕಲ್ ಹಾಕ್ಕೊಂಬರ್ತೀನಿ, ಅಲ್ಲ ಸೈಕಲ್ ಓಡ್ಕೊಂಬರ್ತೀನಿ ಅಂತ ಹೋದ ಆ ಕಳ್ಳನ ಮಗ. ಈ ಎಲ್ಲ ಒಂದು ಫ್ರೆಂಡ್ಸ್ಗಳು ಸ್ವಿಮ್ಮಿಂಗ್ ಮಾಡೋದನ್ನು ನೋಡಿಕೊಂಡು ಬಂದ್ಬಿಟ್ಟ ನನ್ನ ಪ್ರಾಣ ತಿನ್ನೋದಕ್ಕೆ. ಬಂದು ಸೀನ್ ಕ್ರಿಯೇಟ್ ಮಾಡ್ದ. ಯಾವ ರೇಂಜಿಗೆ ಸೀನ್ ಕ್ರಿಯೇಟ್ ಮಾಡ್ದ ಅಂದರೆ ಅಲ್ಲಿಂದ ಎದ್ದು ಬರ್ದೆ, ನನಗೆ ವಿಧಿನೇ ಇರಲಿಲ್ಲ, ಆ ರೇಂಜಿಗೆ ಕ್ರಿಯೇಟ್ ಮಾಡ್ದ. ಅದಕ್ಕೆ ಹೇಳೋದು, ಮಾತಿಗೆ ಮುಂಚೆ ಏನಾದ್ರು ಮಾತು ಕೊಟ್ಟು ತಗ್ಲಾಕೊಂಬೇಡಿ, ತಗ್ಲಾಕೊಂಡೆ ನಂತರನೇ ಏನಂತಾರೆ ಆಗಬಾರ್ದ ಪರಿಸ್ಥಿತಿಗೆ ಬಂದು ನಿಂತ್ಕೊಂಡ್ಬಿಡ್ತೀವಿ ಅಂತ ಹೇಳ್ಕೊಂಡು ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಬನ್ನಿ. ಇನ್ನೊಂದು 5 ನಿಮಿಷ ಇರ್ತೀಯನೋ, ಇನ್ನೊಂದು 2-3 ನಿಮಿಷ ಇರಬೇಕು ವಿಡಿಯೋ. ಕಂಟಿನ್ಯೂ ಮಾಡೋಣ, ಹಂಗೆ ಮಾತಾಡೋಣ. ಮಾತಾಡೋಕ್ಕೇನು ಕಮ್ಮಿನಾ, ಜಾಸ್ತಿನೇ ಇರುತ್ತೆ. ಫೈನಲಿ ಹಾಗೆ ನಿದ್ದೆಯಿಂದ ಎದ್ದ ನಾನು 3:30 4 ಗಂಟೆ ಆಗಿರ್ಬೋದು. ಇಲ್ಲೆಲ್ಲ ಬಿದ್ದು ಒದ್ದಾಡ್ತವೆ. ಇವಕ್ಕೇನು ಮಾಡೋ ಕೆಲಸ ಅಲ್ವಾ, ಆರಾಮಾಗಿ ಬೆಡ್ಶೀಟ್ ಹೊಚ್ಕೊಂಡು ಮಲ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ. ಅಂಥದ್ರಲ್ಲಿ ಇಲ್ಲಿ ನೀರಲ್ಲಿ ಬಂದು ಬಿದ್ದು ಒದ್ದಾಡ್ತಾ ಇದ್ದಾವೆ. ಇವಕ್ಕೇನು ಮಾಡಬೇಕು, ಏನೂ ಮಾಡೋಕ್ಕಾಗಲ್ಲ, ವಯಸ್ಸು ಹಂಗಾಡುತ್ತೆ. ನಾವು ತಿಂದು ಬಂದಮೇಲೆ ಆರಾಮಾಗಿ ಬಿದ್ಕೊಂಡು ಎಷ್ಟು ಚೆನ್ನಾಗಿರುತ್ತೆ ಅಂತ ಯೋಚನೆ ಮಾಡಿದರೆ ಇವುಗಳು ಅದಾಡ್ಲಾ ಇದಾಡ್ಲಾ, ನೀರಿಗೆ ಬೀಳಲ, ಕೆರೆಗೆ ಬೀಳಲ, ಬಾವಿಗೆ ಬೀಳಲ ಅಂತ ಆಟ ಆಡ್ಕೊತವೆ. ನೀರು ಅಂದರೆ ಹುಚ್ಚು ಅಂತ ಹೇಳ್ತಾರಲ್ಲ, ಆ ಥರ. ಏನು ಮಾಡೋದು, ಇವರನ್ನು ನಾಯಿಗಳ ಥರ ಕಾಯೋದಕ್ಕೆ ನಾನು ಅಲ್ಲಿ ಕೂತ್ಕೊಂಡು ಬಿಸಿಲಲ್ಲಿ ಪಂಚರ್ ಆಗ್ತಾಯಿದ್ದೆ. ಯಾಕೆ ಅಂದರೆ ಸೇಫ್ಟಿ ಮುಖ್ಯ ಅಲ್ವಾ? ಹೌದು, ಮಕ್ಕಳನ್ನ ನೀರಿಗೆ ಇಳಿಸಿದ ಮೇಲೆ ತಾಯಂದಿರ ಕರ್ತವ್ಯ ಏನು, ಕೂತ್ಕೊಂಡು ನಾಯಿ ಕದಂಗೆ ಕಾಯೋದು. ಅದೇ ಕೆಲಸದಲ್ಲಿ ನಾನು ನಿರಂತರವಾಗಿದ್ದೆ. ನೋಡಿ ಎಷ್ಟು ಆರಾಮಾಗಿ ನಲಿದಾಡುವೆ, ಕುಣಿದಾಡುವೆ, ಹಲ್ ಬೀಳುವೆ, ಹಿಲ್ ಬೀಳುವೆ ಅಂತ ಬಿದ್ದೊದ್ದಾಡ್ತಾ ಇದ್ದಾನೆ. ಇಲ್ಲಿ ನಾನು ನೋಡಿಕೊಂಡು ಸುಮ್ಮನೆ ಕುತ್ಕೊಂಡು ಕಾಯ್ತಾ ಇದ್ದೀನಿ, ಯಾವಾಗ ಬರ್ತೀಯೋ ನಾಯಿ, ಮನೆಗೆ ಹೋಗೋಣ ಬಾರೋ ಅಂದ್ಕೊಂಡು ಕುತ್ಕೊಂಡಿದ್ದೀನಿ. ಅವನು ಬರ್ತಾ ಇಲ್ಲ. ನನ್ನ ವ್ಯಥೆ ಕತೆ ಕೇಳೋರು ಯಾರೂ ಇರಲಿಲ್ಲ. ಅಷ್ಟು ನಿದ್ದೆ ಇತ್ತು. ನನ್ನ ಮುಖ ನೋಡ್ರೇ ಅರ್ಥ ಆಗುತ್ತೆ ನಿಮಗೆ. ಬಂದ್ಬಿಟ್ಟು ಮಲ್ಕೊಳ್ಳೋಣ ಅಂತ ಬಂದಿದ್ದರೆ ಈ ನನ್ನ ಮಗ ಅಲ್ಲೋಡ ಇಲ್ಲಿ, ಅಲ್ಲಿಂದ ಇಲ್ಲಿ ಬೀಳೋದು, ಈ ಪೂಲಿಂದ ಆ ಪೂಲಿಗೆ ಬೀಳೋದು, ಇದೇ ಕೆಲಸನ ಮಾಡ್ಕೊಂಡು ಆರಾಮಾಗಿದ್ದಾನೆ. ಒಂದು ನಿಮಿಷ ಇರಿ, ಬಾರೋ ಹೋಗೋಣ, ಸಾಕು ಬಾರೋ, ಪ್ಲೀಸ್ ಬಾರೋ ಅಂದ್ಕೊಂಡು ಕರಿತಿದ್ರು ಈ ನನ್ನ ಮಗ 1.5 ಅವನ ಒಂದು ಆಗಿರ್ಬೋದು, 1.5 ಗಂಟೆ ಬಿಡ್ನೇ ಇಲ್ಲ. ಫುಲ್ಲು ಆಟ ಆಡಿದ್ದೇನೆ ಆಡಿದ್ದೇನೆ, ನಾನಲ್ಲಿ ಕೂತ್ಕೊಂಡು ಕಾದಿದ್ದೇನೆ ಕಾದಿದ್ದೇನೆ. ಅದರಲ್ಲಿ ಅವ್ರ ಅಣ್ಣನ ಹಿಡ್ಕೊಂಡು ಫುಲ್ ನೀರಲ್ಲೆಲ್ಲ ಎಳ್ದಾಡ್ಕೊಂಡು ಸ್ವಿಮ್ಮಿಂಗ್ ದೊಡ್ಡದ್ರಲ್ಲಿ ಮಾಡು ಅಂತ ಏನೇನೋ ಹಾಡ್ತಿದ್ರು. ನಾನು ಅಲ್ಲಿ ಕೂತ್ಕೊಂಡು ವೀಡಿಯೋ ಮಾಡಿಕೊಂಡು ಸುಮ್ಮ ಕೂತ್ಕೊಂಡಿದ್ದೆ. ಇದು ಇವತ್ತಿನ ವಿಶೇಷ ಅಂತ ಹೇಳ್ಕೊಂಡು ಫೈನಲಿ ಸ್ವಿಮ್ಮಿಂಗ್ ಮುಗಿಸ್ಕೊಂಡು ಮನೆಗೆ ಹೋಗಿ ದಬಾಕೊಳ್ಳೋದೊಂದೇ ಕೆಲಸ ಅಂದ್ಕೊಂಡು ಮನೆಗೆ ಹೋಗಿ ಆದರೂ ಬಿಡ್ತೀನ ನಾನು, ಹೋಗಿದ್ದು 5 ಗಂಟೆಗಾದ್ರು 1 ಅವರ್ ಆದ್ರೂ ನಿದ್ದೆ ಮಾಡಬೇಕು ಅಂತ ಫಿಕ್ಸ್ ಆಗಿ ಬರ್ತೀರಾ ಇಲ್ಲ ಎದ್ದೋಗ್ಲ ಲಾಕ್ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿ, ಅಂದರೆ ಅಲ್ಲೊಂದು ಕಾಂಪೌಂಡ್ ಇದೆ, ಅದು ಲಾಕ್ ಮಾಡ್ಬೋದು, ಅದನ್ನು ಲಾಕ್ ಮಾಡಿ ಹೋಗ್ತೀನಿ ಬಂದಿಲ್ಲ ಅಂದರೆ ಅಂತ ಅವ್ರಿಗೆ ಹೆದರಿಸಿ ಬೆದರಿಸಿ ಫೈನಲಿ ಪೂಲಿಂದ ಆಚೆ ಬಿಸಾಕ್ಕೊಂಡು ಹೇಳ್ಕೊಂಡು ಅದಕ್ಕೆ ಕರ್ಕೊಂಡೋಗ್ಬಿಟ್ಟೆ. ಇದು ಇವತ್ತಿನ ವಿಡಿಯೋ ಹೆಂಗಿದೆ ಏನು ಅಂತ ಕಮೆಂಟ್ ಮಾಡಿ. ನನ್ನ ಪಜೀತಿ ಈ ಥರ ಯಾರಿಗೂ ಮಾತು ಕೊಟ್ಟು ಸಿಗಾಕೋಬೇಡಿ, ಮಾತು ಕೊಟ್ಟರೆ ಇದೇ ಕಷ್ಟ. Thank you so much. ಮತ್ತೆ ಬರ್ತೀನಿ, ಮತ್ತೆ ಸಿಗ್ತೀನಿ.